ಓದ್ರಿ ಸಡ ವಾಸ ಏನ್ ಆಗಿಲ್ಲ ಕೋಲಾರಿಗೆ ಬಂದಾಗ ಏನ್ ಬಂದಿದ್ದು ನಿಮ್ಗೆ ನೀವು ರೆವಿನ್ಯೂ ಡಿಪಾರ್ಟ್ಮೆಂಟ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಯಾರು ಮಾಡ್ತಾ ಇದ್ದೀರಾ ನೀವು ಉಳಿದ ಎ ಡಿಪಾರ್ಟ್ಮೆಂಟ್ ತಮಗೆ ಹೇಳಿದ್ದೇನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ ಕೋಲಾರಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ ಏನು ಮಾಡಿದ್ದೀರಿ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ ಯಾರತ್ರ ಅಧಿಕಂಶಕ್ಕೆ ಈ ತರ ಮಾಡ್ತಾ ಇರೋದು ನೀವು ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತು ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ ಮೂರನೇ ಬಾರಿ ಇದು ನಿಮ್ಮ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು ಏನ್ ಪ್ರೋಗ್ರೆಸ್ ಫೀಲ್ಡ್ ಮಾಡಿದ್ದೀನಿ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರ ನನ್ನ ಬಂದಿದೆ ಸರ್ ನಾನು ಕೋಲಾರಿಗೆ ಬಂದಾಗ ಏನ್ ಹೇಳ್ಬಂದೆ ನಿಮ್ಗೆ ಸ್ನಾಪ್ ಕಾಲಿ ಮಿನಿಟ್ಸ್ ಆಫ್ ದ ಮೀಟಿಂಗ್ ತೆಗೆದು ಕಳಿಸ್ಬೇಕಾ ನಿಮಗೆ ಸುನೀಲ್ ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ ಇರುತ್ತಾ ಇವೆ ನನ್ನ

ನೀವು ನೋಟ್ ಪುಟ್ ಅಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ ಒಳ್ಳೆ ಮಾತಿಗೆ ಗೌರವ ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವ್ರಿಗೆ ಗೌರವ ತಗೊಳ್ಳೋದು ಗೊತ್ತಿಲ್ಲ ಓದ ಬಿಸಿಯಲ್ಲಿ ಇವ್ರ ಹತ್ರ ಮಾತಾಡಿದ್ದೇನೆ ಕೋಲಾರಲ್ಲಿ ಹೋಗಿ ಅಲ್ಲ ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದ್ದಾರೆ ಯಾರಿ ನಿಮಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಯಾರು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು ಬೇರೆ ಯಾವುದೋ ಗೆ ಕೆಲಸ ಮಾಡ್ತಾ ಇದ್ದೀರಾ ಮಾಡಿದ್ದೀರಾ ನೀವು ಮಾಡಿದ್ದೀನಿ ಒಂದೂವರೆ ತಿಂಗಳ ಹಿಂದೆ ಹೇಳಿದ್ದೀರಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ತೆಗೆದುಕೊಂಡು ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಿ ನೀವೇನು ಮಾತಾಡಿದ್ರಿ ಅನ್ನೋದು ನಿಮಗೆ ಗೊತ್ತಿಲ್ಲ ನನಗೆ ಜ್ಞಾಪ ಇದೆ ಏನು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನಗೆ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ ನನಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ಮನೆ ನಾನು ಏನು ಟೀಟೆ ತೀರಿಸಿಕೊಳ್ಳಿ ಈಗ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀರಾ ನಿಮ್ಮ ಜೊತೆ ಸೆಪ್ಟೆಂಬರ್ ಆಯಿತು ಅಕ್ಟೋಬರ್ ಆಯಿತು ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ ಬಿಡಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನಾನು ಹೆಚ್ಚಿಗೆ ಇದು ಮಾಡಲಿಕ್ಕಿಲ್ಲ

ಲಾಸ್ಟ್ ತಮಗೆ ಹೇಳಿದ್ದೇನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ನಿಮ್ಮ ಹತ್ರ ಮಾತಾಡಿದ್ದೇನೆ ಕೋಲಾರಗೆ ಬಂದು ಕೋಲಾರಲ್ಲಿ ಕೂತ್ಕೊಂಡು ನಿಮ್ಮ ಹತ್ರ ಮಾತಾಡಿದ್ದೇನೆ ಏನ್ ಪ್ರೋಗ್ರೆಸ್ ಮಾಡಿದ್ದೀರಿ ಒಂದು ಮೀಟಿಂಗ್ ನೋಟಿಸ್ ಕೊಟ್ಟರೆ ಮೀಟಿಂಗ್ ಅಟೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮಗೆ ಯಾರತ್ರ ಅಧಿಕಾಂಶಕ್ಕೆ ಈ ತರ ಮಾಡ್ತಾ ಇರೋದು ನೀವು ಏನು ಒಳ್ಳೆ ಮಾತಿಗೆ ಏನು ಒಂದು ಕಿಂಚಿತ್ತು ಮರ್ಯಾದೆ ಇಲ್ವಲ್ಲ ನಿಮ್ಮ ಹತ್ರ ಇದು ನಿಮ್ಮ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಾನು ಏನ್ ಪ್ರೋಗ್ರೆಸ್ ಹೇ ಇದು ಒಂದೂವರೆ ತಿಂಗಳಲ್ಲಿ ಮೂರು ಬಾರಿ ಮಾತಾಡಿದ್ದೇನೆ ಫೀಲ್ಡ್ ವೆರಿಫಿಕೇಶನ್ ಆಗಿದೆ ಅಂತ ಹೇಳೋದು ನಿಮ್ಮ ಉತ್ತರನಾಡು ಬಂದಿದೆ ಸರ್ ನಾನು ಕೋಲಾರಿಗೆ ಬಂದಾಗ ಏನ್ ಹೇಳ್ಬೋದ ನಿಮ್ಗೆ ದ ಮೀಟಿಂಗ್ ಇದೆಯನ್ನು ಕಳಿಸ್ಬೇಕಾ ನಿಮಗೆ ಸುನಿಲ್ ಲಾಸ್ಟ್ ಟೈಮ್ ವಿಡಿಯೋ ಕಾನ್ಫರೆನ್ಸ್ ಇವ್ರ ಹತ್ರ ನಾನು ಏನ್ ಮಾತಾಡಿದ್ದೆ ಅಂತ ರೆಕಾರ್ಡಿಂಗ್ ಇದೆಯಲ್ವಾ ಇರುತ್ತಾ ಇವೆ ನನ್ನ

ನೀವು ನೋಟ್ ಪುಟ್ ಅಪ್ ಮಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಅವರಿಂದ ಒಂದು ಇಶ್ಯೂ ಮಾಡಿ ನೋಟಿಸ್ ಅವರಿಗೆ ಒಳ್ಳೆ ಮಾತಿಗೆ ಗೌರವ ಇವರಿಗೆ ವಯಸ್ಸಿಗೆ ಗೌರವ ಕೊಟ್ಟರು ಇವ್ರಿಗೆ ಗೌರವ ತಗೊಳ್ಳೋದು ಗೊತ್ತಿಲ್ಲ ಹೋಗೋ ಬಿಸಿಯಲ್ಲಿ ಇವ್ರ ಹತ್ರ ಮಾತಾಡಿದ್ದೇನೆ ಕೋಲಾರಲ್ಲಿ ಹೋಗಿ ಮಾತಾಡಿದ್ದೇನೆ ಐವತ್ತೊಂದು ಫೀಲ್ಡ್ ವೆರಿಫಿಕೇಶನ್ ಮಾಡಿದ್ದಾರೆ ಯಾರು ನಿಮಗೆ ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್ ಯಾರು ನೀವು ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡ್ತಾ ಇದ್ದೀರಾ ಹೇಳಿದ ಏನ್ ಮಾಡಿದ್ದೀರಾ ನೀವು ಸ್ಪಾಟ್ ಹೋಗಿ ನಾನು ಹೋಗಿದ್ದೀನಿ ಮಾಡಿದ್ದೀನಿ ಒಂದೂವರೆ ತಿಂಗಳಿಂದ ಹೇಳಿದ್ದೀರಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಏನ್ ಮಾತಾಡಿದ್ದೀರಾ ನೋಡಿ ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಿ ನೀವೇನು ಮಾತಾಡಿದ್ರಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ ನನಗೆ ಜ್ಞಾಪಕ ಇದೆ ಏನು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡೋದು ನನಗೆ ಕೆಲಸ ಇಲ್ಲ ಅಂತ ತಿಳಿದಿದ್ದೀರಾ ನನಗೆ ಬೇರೆ ಕೆಲಸ ಇಲ್ಲ ಅಂತ ಸುಮ್ಮನೆ ನಾನು ಏನು ಟೀಟೆ ತಿಳಿಸ್ಕೊಡ್ಲಿಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀನಿ ನಿಮ್ ಜೊತೆ ಸೆಪ್ಟೆಂಬರ್ ಆಯಿತು ಅಕ್ಟೋಬರ್ ಆಯಿತು ನವೆಂಬರ್ ಕೇಳಿದ್ರು ಇದೇ ಉತ್ತರ ಹೇಳ್ತಾ ಇದ್ದೀರಾ ಬಿಡಿ ಆಯ್ತು ನಿಮ್ಮ ಹತ್ರ ಮಾತಾಡಿ ನಾನು ಹೆಚ್ಚಿಗೆ ಇದು ಮಾಡ್ಲಿಕ್ಕಿಲ್ಲ ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ